ಆದರೆ ಆ ಚಿಕ್ಕದಣಿ ಅಂತ ಕರೆಸ್ಕೊಳ್ಳೋವನು ಏನು ಹೇಳ್ತಾನೆ ಲೇ ಬೇವರ್ಸ್ ಬೇವರ್ಸಿಗಳ ನಿಮ್ಮ ಮಕ್ಕಳಿಗೆ ಹೇಳಿ ಕಲಿಯೋದಿದ್ರೆ ಸರಿಯಾಗಿ ಕಲೀಲಿ ಹೋರಾಟ ಅದು ಇದು ಅಂತ ಬಂದ್ಬಿಟ್ರೆ ಕಾಲೇಜಿನ ಥರ ಒದ್ದು ಹೊರಗಡೆ ಹಾಕ್ತೀನಿ ಮುಚ್ಕೊಂಡು ಕಾಲೇಜಿನಲ್ಲಿ ಸ್ಕೂಲಲ್ಲಿ ಓದಬೇಕು ಬ್ಯಾವರ್ಸಿಗಳ ಹೋರಾಟ ಅಂತ ಹೇಳಿದರೆ ಹೆಸರು ಕಿತ್ಕೊಂಡು ಹೋಗ್ಬಿಡಿ ಅಂತ ಗಳಿಗೆ ಪಾಲಕರಿಗೆ ಹೆದರ್ಸ್ತಾನೆ ಇದೇ ನಕಲಿ ದೇವಮಾನವನ ತಮ್ಮ ಒಂದು ಹುಡುಗಿ ನನಗೆ ಫೋನ್ ಮಾಡಿ ಹೇಳಿದ್ಲು ಸಾರಿ ಸರ್ ನನಗೆ ಆಫರ್ ಕೊಟ್ಟಿದ್ದಾರೆ ನಾನು ಬಾತ್ರೂಮ್ನಲ್ಲಿದ್ದಾಗ ಸ್ನಾನ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಕಾಲ್ ಮಾಡಿ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳು ಅಂತ ಹೇಳಿದ್ರು ನನಗೆ ಆಗ್ಲಿಲ್ಲ ಸರ್ ನಾನು ಮಾಡಲ್ಲ ನಾನು ಸೌಜನ್ಯ ಪರ ಇದ್ದೀನಿ ಅಂತ ಹೇಳಿ ಪಾಪ ಹುಡುಗಿ ಹೇಳಿದ್ಲು ವೇದವಲಿ ಪ್ರಕರಣ ಆದ ತಕ್ಷಣನೇ ಹೋರಾಟ ಏನು ಭುಗಿಲೇಳ್ತು ಆವಾಗ ಇವರು ಏನು ಮಾಡ್ತಾರೆ ಈ ನಕಲಿ ದೇವಮಾನವನ ಕುಟುಂಬದವರು ಆ ವೇದವಲ್ಲಿಯ ಗಂಡ ಡಾಕ್ಟರ್ ಹರಳೆ ಬಲಿ ಪಶು ಮಾಡೋಕ್ಕೆ ನೋಡ್ತಾರೆ ಅವರೇ ಮಾಡಿದ್ದು ಅಂತ ಸುಖ ಸುಮ್ಮನೆ ಏನೇನೋ ಅವ್ರಿಗೆ ಬೇಕಾದಂಥ ಒಂದೆರಡು ಪತ್ರಿಕೆಗಳಲ್ಲಿ ಅದನ್ನು ಹಾಕಿಸಿ ಮಾಡುವಂಥ ಹರಳೆ ಆದರೆ ಹಳೆ ಅವರು ಒಂದು ವಿಷಯವನ್ನು ನಾನು ಗಮನಕ್ಕೆ ತರ್ತಾ ಇದ್ದೀನಿ ನೋಡಿ ವೇದವಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಮರ್ಡರ್ ಅಂತ ಹೇಳಿದ್ರೆ ಸುಟ್ಟು ಹಾಕಿದರು ಅದಕ್ಕಿಂತ ಬಿಫೋರ್ ಏನು ಮಾಡಿರ್ತಾರೆ ಯಾವಾಗ ವೇದವಲ್ಲಿಯವರು ಹಿಂದೂ ಸಮಾಜದ ಲಿಂಗಾಯತ ಸಮುದಾಯದ ಮಹಿಳೆ ಇಲ್ಲಿ ನಾನು ಧರ್ಮ ಮತ್ತು ಜಾತಿ ಕೆಲವೊಂದು ಅನಿವಾರ್ಯತೆಗಳಿಂದ ಹೇಳಬೇಕಾಗಿ ಬರ್ತದೆ ಯಾಕಂತ ಹೇಳಿದರೆ ಟೀಚರ್ ವೇದವಲ್ಲಿಯವರು ಅದೇ ಎಸ್ ಡಿ ಎಂ ಕಾಲೇಜಿನ ಶಿಕ್ಷಕಿಯಾಗಿರ್ತಾರೆ ಮತ್ತು ವೆರಿ ಪಾಪ್ಯುಲರ್ ಶಿಕ್ಷಕಿಯಾಗಿರ್ತಾರೆ ವಿದ್ಯಾರ್ಥಿಗಳಿಗೆ ಅವ್ರನ್ನ ಕಂಡರೆ ಬಹಳ ಅಚ್ಚುಮೆಚ್ಚು ಇವತ್ತಿಗೂ ಕೂಡ ಅವರ ಕೈಯಲ್ಲಿ ಕಲ್ತಂತಹ ವಿದ್ಯಾರ್ಥಿಗಳು ನಮಗೆ ಮಾತಾಡಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರಿಗೂ ಕೂಡ ಮಾತಾಡಿದ್ದಾರೆ ವೇದವಲ್ಲಿ ಟೀಚರ್ ನಮಗೆ ತುಂಬ ಇಷ್ಟ ಆಗ್ತಾ ಇದ್ರು ಅಂತ ಹೇಳಿ ಈಗ ಅವರು ಆಲ್ಮೋಸ್ಟ್ ಸೀನಿಯರ್ ಸಿಟಿಸನ್ ಆಗಿದ್ದಾರೆ ಅವರು ವಿದ್ಯಾರ್ಥಿಗಳು ಅಂದರೆ ಅಷ್ಟೊಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು ವೇದವಲ್ಲಿ ಟೀಚರ್ಗೆ ಅವರಿಗೆ ಪ್ರಮೋಷನ್ ಕೊಡೋದನ್ನು ಬಿಟ್ಟು ಅವ್ರನ್ನ ಸೆಕ್ಷಲ್ ಅಬ್ಯೂಸ್ ಮಾಡೋಕ್ಕೆ ನೋಡ್ತಾರೆ ಬಟ್ ತುಂಬ ಸ್ಟ್ರಿಕ್ಟ್ ಇರ್ತಾರೆ ಕ್ಯಾರೆಕ್ಟರು ಕೂಡ ಅಷ್ಟೇ ನೀಟಾಗಿ ಶುದ್ಧವಾದಂಥ ಚಾರಿತ್ರ್ಯ ಇರುವಂತ ವೇದವಲ್ಲಿ ಟೀಚರ್ ಅವರಿಗೆ ಸೆಕ್ಷುವಲಿ ಯೂಸ್ ಮಾಡ್ಕೊಳ್ಳಕ್ ನೋಡ್ತಾರೆ ಈ ನಕಲಿ ದೇವಮಾನವನ ಕುಟುಂಬ ಮತ್ತು ಅವನ ತಮ್ಮ ಮತ್ತು ಆ ನಕಲಿ ದೇವಮಾನವನ ಸೋದರ ಮಾವ ಅವನು ಆಗ ಇನ್ಸ್ಟಿಟ್ಯೂಟ್ದು ಹೆಡ್ ಇರ್ತಾನೆ ಪ್ರಭಾಕರ್ ಅಂಥೇಳಿ ಭಾಳಷ್ಟು ಪ್ರಯತ್ನ ಮಾಡ್ತಾರೆ ಅವರು ಅದಕ್ಕೆ ಸರೆಂಡರ್ ಆಗೋದಿಲ್ಲ ಆವಾಗ ಏನು ಮಾಡ್ತಾರೆ ಅವರಿಗೆ ವೇದವಲ್ಲಿ ಮೇಡಮ್ಗೆ ಕೊಡಬೇಕಾದಂಥ ಆ ಟೀಚರ್ಗೆ ಕೊಡಬೇಕಾದಂಥ ಪ್ರಮೋಷನ್ನು ಈ ವೀರೇಂದ್ರ ಜೈನ್ ಅವರು ತಮ್ಮ ಧರ್ಮಿ ಸ್ವಧರ್ಮೀಯರಿಗೆ ಕೊಡ್ತಾರೆ ಅವಾಗ ಅವರಿಗೆ ಸಿಟ್ಟು ಬಂದು ಕೋರ್ಟಿಗೆ ಹಾಕ್ತಾರೆ ನನಗೆ ಬರಬೇಕಾದಂಥ ಪ್ರಮೋಷನನ್ನು ಇವರು ಅಂದರೆ ನಿಯಮ ಬಾಹಿರವಾಗಿ ಬೇರೆಯವರಿಗೆ ಕೊಟ್ಟಿದ್ದಾರೆ ಅಂದರೆ ಅವರೇನು ಆ ಧರ್ಮದ ವಿರುದ್ಧ ದ್ವೇಷ ಏನೂ ಇರಲ್ಲ ಯಾರಿಗೂ ಇಲ್ಲ ನಮಗೂ ಇಲ್ಲ ಇವತ್ತಿನವರೆಗೂ ಕೂಡ ಯಾವುದೇ ಧರ್ಮದ ವಿರುದ್ಧ ಇಲ್ಲ ಆದರೆ ವೇದವಲ್ಲಿ ಟೀಚರ್ ಸೆಕ್ಚುಲಿ ಸರಂಡರ್ ಆಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇರೆಯವರಿಗೆ ಕೊಟ್ಟಿರೋದಕ್ಕೆ ಇವರು ಕೋರ್ಟಿಗೆ ಹೋಗ್ತಾರೆ ಆವಾಗ ಓ ನಮ್ಮ ಕುಟುಂಬದ ವಿರುದ್ಧ ನಮ್ಮ ನಮ್ಮದೇ ಸಾಮ್ರಾಜ್ಯ ನಮ್ಮ ವಿರುದ್ಧ ನೀನು ಕೋರ್ಟಿಗೆ ಹೋಗ್ತೀಯ ಅಂತೇಳಿ ಇಬ್ಬರು ಯುವಕರನ್ನ ಕಳಿಸಿ ಭೀಕರವಾದಂತಹ ಅತ್ಯಾಚಾರ ಮಾಡ್ತಾರೆ ವೇದವಲಿ ಟೀಚರ್ ಮೇಲೆ ಆವಾಗ ಬಹಳಷ್ಟು ಮನನೊಂದು ವೇದವಲಿ ಟೀಚರ್ ಅವ್ರ ಗಂಡನಿಗೆ ಹೇಳ್ತಾರೆ ನಾವು ಬೇರೆ ಆಗ್ಬಿಡೋಣ ಡಾಕ್ಟರ್ ಹರಳೆ ಅವ್ರಿಗೆ ಹೇಳ್ತಾರೆ ಡಾಕ್ಟರ್ ಹರಳೆ ಅವರು ಕೂಡ ಸಮಾಜಮುಖಿಯಾದಂತಹ ವೈದ್ಯರಿರ್ತಾರೆ ಯಾರಿಗೆ ಏನೇ ಅನಾನು ಆರೋಗ್ಯದ ಸಮಸ್ಯೆ ಇದ್ದರೆ ಹಳ್ಳಿಗಳಿಗೆ ದೂರದ ಗುಡ್ಡಗಾಡು ಕಾಡಿನ ಪ್ರದೇಶಗಳಿಗೆ ಇರುವಂಥ ಮನೆಗಳಿಗೆ ಹಾಡಿಗಳಿಗೆ ಹೋಗಿ ಕುಡಿಯ ಸಮುದಾಯದ ಅಲ್ಲಿ ಮನೆಗಳಿಗೆ ಹೋಗಿ ಚಿಕಿತ್ಸೆಯನ್ನು ಉಚಿತ ಚಿಕಿತ್ಸೆಯನ್ನು ನೀಡಿ ಬರ್ತಾ ಇದ್ದಂಥ ಸಮಾಜಮುಖಿ ವೈದ್ಯರು ಡಾಕ್ಟರ್ ಹಳ್ಳೆ ಹರಳೆ ಅವರು ಆವಾಗ ವೇದವಲ್ಯವರು ನೋಡ್ರಿ ನನಗೆ ಹಾಳು ಮಾಡಿಬಿಟ್ಟಿದ್ದಾರೆ ನನಗೆ ಕೆಡಿಸ್ಬಿಟ್ಟಿದ್ದಾರೆ ನಾವಿಬ್ಬರು ಇನ್ನು ಒಟ್ಟಿಗೆ ಇರೋಕ್ಕಾಗೋದಿಲ್ಲ ನಾವು ಡಿವೋರ್ಸ್ ತೊಗೊಂಡು ಬಿಡೋಣ ಸಪ್ರೇಟ್ ಆಗೋಣ ಅಂತ ಹೇಳಿದಾಗ ಡಾಕ್ಟರ್ ಅವರು ಹೇಳ್ತಾರೆ ನೋಡು ಇದು ನಿನ್ನ ತಪ್ಪಲ್ಲ ನಾನು ನೀನು ಗಂಡ ಹೆಂಡತಿಯಾಗಿ ಯಾವಾಗಲೋ ಮದುವೆಯಾಗಿದೆ ಯಾವಾಗಲೋ ಇಬ್ಬರು ಮನಸ್ಸಿನಲ್ಲಿಯೂ ಕೂಡ ನಾವು ಒಂದಾಗಿಬಿಟ್ಟಿದ್ದೀವಿ ಇದು ನಿನ್ನ ತಪ್ಪಲ್ಲ ಅಂತ ಆ ಮಾತಿಗೆ ವೇದವಲ್ಲಿ ಕಣ್ಣಲ್ಲಿ ನೀರು ಬಂದು ಅವರ ಮಾರಲ್ ಇನ್ನೂ ಬೂಸ್ಟ್ ಆಗುತ್ತೆ ನನ್ನ ಗಂಡನೇ ನನಗೆ ಇಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾನೆ ಹೇಳಿ ಒನ್ಸ್ ಅಗೇನ್ ಅವರು ಫೈಟ್ ಮಾಡ್ತಾರೆ ಅವರು ಆ ಕೋರ್ಟ್ನಲ್ಲಿರೋ ಹಾಕಿರುವಂಥ ಪಿಟಿಷನ್ ವಾಪಸ್ ತಗೊಳ್ಳೋದಿಲ್ಲ ಶಿ ಪ್ರಿಪೇರ್ಸ್ ಫಾರ್ ಮೋರ್ ಸಿವಿಯರ್ ಫೈಟ್ ಆವಾಗ ಇದೇ ಧರ್ಮೋದ್ಯಮಿಯ ತಮ್ಮ ಮತ್ತು ಅವನ ಗ್ಯಾಂಗ್ ಅವಾಗ ನಾರಾಯಣ ಕಮ್ತಾ ಅಂತ ಇದ್ದ ವೆರಿ ವೆರಿ ಈ ಬಹಳ ಕ್ರೂಯಲ್ ವ್ಯಕ್ತಿತ್ವ ಅನೇಕ ಹೆಣ್ಣುಮಕ್ಕಳನ್ನು ಹಾಳು ಮಾಡಿದಂಥ ಕುಖ್ಯಾತಿ ಹೊಂದಿದಂಥ ನಾರಾಯಣ ಕಮ್ತಾ ಇಡೀ ಗ್ಯಾಂಗ್ ಹೋಗಿ ಗ್ಯಾಂಗ್ ರೇಪ್ ಮಾಡಿ ಅವರ ಮನೆಯಲ್ಲಿ ವೇದವಲ್ಲಿ ಟೀಚರ್ನ ಸುಟ್ಟು ಹಾಕ್ತಾರೆ ಆವಾಗ ದೊಡ್ಡ ಮಟ್ಟದ ಪ್ರತಿಭಟನೆ ಶುರುವಾಗುತ್ತೆ ಈಗ ಇರ್ತಕ್ಕಂತಹ ನರೇಂದ್ರ ಅವರು ವಿಚಾರವಾದಿ ನರೇಂದ್ರ ಅವರು ಇನ್ನೂ ಅನೇಕ ಜನ ವಿಚಾರವಾದಿಗಳು ಇದರ ಮುಂಚೂಣಿಯಲ್ಲಿರ್ತಾರೆ ಅವಾಗ ಈ ಹೋರಾಟವಾದ ಹಾದಿಯನ್ನು ತಪ್ಪಿಸಿದ್ದು ಹೇಗೆ ಅಂತ ಹೇಳಿದರೆ ಈ ನಕಲಿ ದೇವಮಾನವ ಇದು ಧರ್ಮಸ್ಥಳ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ದಾಳಿ ಆಗ್ತಾ ಇದೆ ಮಲಿನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಧ್ಯಮಕ್ಕೆ ಸುಳ್ಳು ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರ ಹಾದಿಯನ್ನು ತಪ್ಪಿಸಿದರು ಆನಂತರ ನೀವು ಗಮನಿಸಿ ಮೊನ್ನೆ ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು ಏನಂತ ಹೇಳಿದ್ರೆ ಕರಾವಳಿಯಲ್ಲಿ ಕೋಮುವಾದದ ಹಿನ್ನೆಲೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮುವಾದದ ಹಿನ್ನೆಲೆ ನೈನ್ಟೀನ್ಸ್ ಯಾವಾಗ ಇಲ್ಲಿ ವೇದವಲ್ಲಿ ಪ್ರಕರಣದ ಕುರಿತಾಗಿ ನ್ಯಾಯ ಬೇಕು ಅಂತ ಹೋರಾಟ ಪ್ರಾರಂಭ ಆಯಿತು ಅದಾದ ತಕ್ಷಣ ಕೋಮುವಾದ ಶುರು ಆಗುತ್ತೆ ಕಿಡಿ ಶುರು ಆಗುತ್ತೆ ಅಲ್ಲಿ ಅಂದ್ರೆ ಇದೊಂದು ವ್ಯವಸ್ಥಿತ ಸಂಚು ಆಗುತ್ತೆ ಶುರು ಆಗುತ್ತೆ ಪ್ರಜಾವಾಣೆಯಲ್ಲಿ ಇದ್ರದ್ದು ಉಲ್ಲೇಖ ಬಂದಿಲ್ಲ ಬಟ್ ಇನ್ ದ ಇಯರ್ ನೈನ್ಟೀನ್ ಸೆವೆಂಟಿ ನೈನ್ ಆ ಸಂದರ್ಭದಲ್ಲಿ ಅಂತ ಹೇಳಿದ್ದಾರೆ ಅವಾಗಲೂ ಕೂಡ ಇದಕ್ಕೆ ಕೋಮುವಾದದ ಬಣ್ಣ ಮತ್ತು ಲೆಫ್ಟಿಸ್ಟ್ ವರ್ಸಸ್ ರೈಟಿಸ್ಟ್ ಅಂತ ಹೇಳ್ಕೊಂಡು ಅವಾಗ ಇವರು ಪೂರ್ತಿ ಕಾಂಗ್ರೆಸ್ಸಿನ ಪರವಾಗಿ ಇದ್ರು ಕಮ್ಯುನಿಸ್ಟ್ ಪರವಾಗಿನೇ ಇದ್ರು ಕಮ್ಯುನಿಸ್ಟಿನ ಚೇಲ ಆಗಿದ್ರು ಕಾಂಗ್ರೆಸ್ಸಿನ ಅವಾಗ ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ಕೂಡ ದೇವಸ್ಥಾನಕ್ಕೆ ಬೇಕಂತಲೇ ಇವರೇ ಕರ್ಸ್ ಕರ್ಸ್ಕೋತಾರೆ ವಿ ಐ ಪಿಗಳನ್ನ ಕರ್ಸ್ಕೋತಾರೆ ಕರೆಸಿ ಫೋಟೋ ತೆಗೆದು ಅದನ್ನೆಲ್ಲ ಪೇಪರ್ಗೆ ಬಿಡ್ತಾರೆ ನೋಡಿ ಪ್ರಧಾನಮಂತ್ರಿಗಳೇ ಬಂದಿದ್ದಾರೆ ಶ್ರೀಮತಿ ಇಂದಿರಾ ಗಾಂಧಿ ಅವರೇ ಬಂದಿದ್ದಾರೆ ಅಂತ ಹೇಳಿ ಅಧಿಕಾರಿಗಳನ್ನ ತಣ್ಣಗೆ ಮಾಡಿಸುವಂತ ಪ್ರಯತ್ನ ಮಾಡಿ ಹೋರಾಟದ ಹಾದಿಯನ್ನು ತಪ್ಪಿಸಿದ್ರು ಅವಾಗ ಅದಾದ ನಂತರ ಪದ್ಮಲತಾ ಪ್ರಕರಣ ನೈನ್ ಇನ್ ದ ಇಯರ್ ನೈನ್ಟೀನ್ ಏಯ್ಟಿ ಸಿಕ್ಸ್ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಆ ಹೆಣ್ಮಗಳು ಆ ಹೆಣ್ಮಗಳು ಅಂದ್ರೆ ಆ ಮಗು ಹದಿನೇಳು ವರ್ಷದ ಎಸ್ ಟಿ ಎಂ ಕಾಲೇಜಿನ ಆ ವಿದ್ಯಾರ್ಥಿನಿಯನ್ನ ಸ್ವತಃ ಪ್ರಭಾಕರ್ ಆ ಕಾಲೇಜಿನ ಪ್ರಾಂಶುಪಾಲ ವೀರೇಂದ್ರ ಹೆಗ್ಗಡೆಯ ಸೋದರ ಮಾವ ನಕಲಿ ದೇವ ಮಾನವ ಅವನ ಸೋದರ ಮಾವ ತಾಯಿಯ ಸ್ವಂತ ತಮ್ಮ ಪ್ರಭಾಕರ್ ಅನ್ನೋರು ಆ ಇನ್ಸ್ಟಿಟ್ಯೂಟ್ನ ಹೆಡ್ ಇರ್ತಾರೆ ಪ್ರಿನ್ಸಿಪಲ್ ಆಗಿರ್ತಾರೆ ಅವರದೇ ಕಾರಿನಲ್ಲಿ ಪದ್ಮಲತಾಳನ್ನ ಸಾಯಂಕಾಲ ಮನೆಗೆ ಹೋಗಬೇಕಾದ್ರೆ ಕೂರಿಸಿಕೊಂಡು ಹೋಗ್ತಾರೆ ಅದಾಗಿ ಐವತ್ ಮೂರು ದಿನಗಳ ನಂತರ ಪದ್ಮಲತಾಳ ಶವ ನೀಡ್ಲೆ ಹಳ್ಳದ ಪಕ್ಕ ಕೊಳೆತ ಸ್ಥಿತಿಯಲ್ಲಿ ಸಂಪೂರ್ಣ ಕೊಳೆತ ಬರೀ ಅಲ್ಲ ಅದನ್ನ ನೋಡಿದಂತಹ ಅವರ ಪದ್ಮಲತಾಳ ತಂಗಿ ನಮಗೆ ಹೇಳಿದ್ರು ಬರೀ ಸ್ಕೆಲೆಟನ್ ಮತ್ತೆ ಅದರ ಮೇಲೆ ಒಂದು ತಿನ್ನದ ಏನು ಚರ್ಮ ಮಾತ್ರ ನಮಗೆ ಕಾಣ್ತಾ ಇತ್ತು ಬೇರೆ ಏನು ಇರಲಿಲ್ಲ ಅಷ್ಟೊಂದು ಕೊಳತ್ ಹೋಗಿತ್ತು ಆದರೆ ಎರಡು ಕೈಗಳನ್ನು ಹಿಂಗೆ ಕಟ್ಟಿ ಹಾಕಿದ್ರು ಆ ಸಂದರ್ಭದಲ್ಲಿ ಇದೇ ನಕಲಿ ದೇವಮಾನವನ ಸ್ವಂತ ತಮ್ಮನ ಮೇಲೆ ಎಫ್ಐಆರ್ ಆಗಿರ್ತದೆ ಮಾವನ ಮೇಲೆ ಎಫ್ಐಆರ್ ಆಗುತ್ತೆ ಸಿಐಡಿ ಡಿ ತನಿಖೆ ಕೊಡ್ತಾರೆ ಅದನ್ನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶ್ ಮಾಡಿಸ್ಕೊಂಡು ಬರ್ತಾರೆ ಆದರೆ ಆ ನಡುವೆ ಒಂದು ಸಂದರ್ಭ ಬರ್ತದೆ ಸ್ಟೂಡೆಂಟ್ಸ್ಗಳು ಭುಗಿಲೇಳ್ತಾರೆ ಪದ್ಮಲತಾ ಪ್ರಕರಣದ ಒಂದು ವಿಶೇಷತೆ ಅಂತ ಹೇಳಿದರೆ ವೇದವಲ್ಲಿ ಪ್ರಕರಣದಲ್ಲಿ ವಿಚಾರವಾದಿಗಳು ಎದ್ದು ನಿಂತ್ಕೊಳ್ತಾರೆ ಪದ್ಮಲತಾ ಪ್ರಕರಣದಲ್ಲಿ ಬಿಕಾಸ್ ಶಿ ವಾಸ್ ಅ ಸ್ಟೂಡೆಂಟ್ ಹಿಂಗಾಗಿ ಕರಾವಳಿಯಲ್ಲಿರುವ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ ಹೋರಾಟ ಭುಗಿಲೇಳ್ತದೆ ಆವಾಗ ಇದೇ ದೊಡ್ಡ ದಣಿ ಅಂತ ಈಗೇನು ಕರೆಸ್ಕೊತಾ ಇದ್ದಾರೆ ನಕಲಿ ದೇವಮಾನವನ ತಮ್ಮ ಏನು ಮಾಡ್ತಾನೆ ಅವರದೇ ಕಾಲೇಜಿನ ಎಲ್ಲ ಪೇರೆಂಟ್ಸ್ಗೂ ಕರಿತಾನೆ ಒಂದಿನ ಕರೆದು ಇದೇ ಏನು ಮಾತು ಹೇಳ್ತಾನೆ ಅಂದರೆ ಇದನ್ನು ನಾನು ಹೇಳ್ತಾ ಇರೋದಲ್ಲ ನಾನು ಅವಾಚ್ಯ ಶಬ್ದಗಳನ್ನು ಉಪಯೋಗಿಸೋದಿಲ್ಲ ಆದರೆ ಆ ಚಿಕ್ಕದಣಿ ಅಂತ ಕರೆಸ್ಕೊಳ್ಳೋವನು ಏನು ಹೇಳ್ತಾನೆ ಲೇ ಬೇವರ್ಸ್ ಬೇವರ್ಸಿಗಳ ನಿಮ್ಮ ಮಕ್ಕಳಿಗೆ ಹೇಳಿ ಕಲಿಯೋದಿದ್ರೆ ಸರಿಯಾಗಿ ಕಲೀಲಿ ಹೋರಾಟ ಅದು ಇದು ಅಂತ ಬಂದುಬಿಟ್ರೆ ಕಾಲೇಜಿನ ಒದ್ದು ಹೊರಗಡೆ ಹಾಕ್ತೀನಿ ಮುಚ್ಕೊಂಡು ಕಾಲೇಜ್ನಲ್ಲಿ ಸ್ಕೂಲಲ್ಲಿ ಓದಬೇಕು ಬ್ಯಾವರ್ಸಿಗಳ ಹೋರಾಟ ಅಂತ ಹೇಳಿದರೆ ಹೆಸರು ಕಿತ್ಕೊಂಡು ಹೋಗ್ಬಿಡಿ ಅಂತ ಪೇರೆಂಟ್ಸ್ಗಳಿಗೆ ಪಾಲಕರಿಗೆ ಹೆದರ್ಸ್ತಾನೆ ಇದೇ ನಕಲಿ ದೇವಮಾನವನ ತಮ್ಮ ಅವಾಗ ಏನು ಮಾಡಬೇಕು ಪೇರೆಂಟ್ಸು ಪಾಪ ಹೆದರ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ ಆವಾಗಲೂ ಕೂಡ ಓ ಇದು ದೇವಸ್ಥಾನಕ್ಕೆ ಮಲಿನ ಮಾಡ್ತಾ ಇದ್ದಾರೆ ಅಂತ ಪೇಪರ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಹಿಂದೂ ದೇವಸ್ಥಾನದ ಮೇಲೆ ಎಡಪಂಥೀಯರು ದಾಳಿ ಮಾಡ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ ಪದ್ಮಲತಾಳ ತಂದೆ ದ ಕಾಮ್ರೇಡ್ ದೇವಾನಂದ ಅವರು ಇವರ ಒಂದು ಅನ್ಯಾಯದ ವಿರುದ್ಧ ಮತ್ತು ಈ ಮಲೆಕುಡಿಯ ಸಮುದಾಯವನ್ನು ಏನಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಅವರ ಕಾಡಿನ ಮಕ್ಕಳು ಮಲೆಕುಡಿಯ ಸಮುದಾಯ ಅಂತ ಹೇಳಿದ್ರೆ ಕಾಡಿನ ಮಕ್ಕಳು ಕಾಡಿನ ರಕ್ಷಣೆ ಮಾಡಿ ವನ್ಯಜೀವಿಗಳನ್ನ ಪೂಜೆ ಮಾಡಿ ಕಾಡನ್ನ ಉಳಿಸ್ತಕ್ಕಂತಹ ಮಕ್ಕಳು ಮಲೆಕುಡಿಯ ಸಮಾಜದವರು ಅವರನ್ನ ಬಲವಂತವಾಗಿ ಎತ್ತಂಗಡಿ ಮಾಡ್ತಾನೆ ಇದೇ ನಕಲಿ ದೇವಮಾನವ ಅದರ ವಿರುದ್ಧ ದೇವಾನಂದ ಅವರು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಾರೆ ಚಳವಳಿಗಿ ಮಾಡ್ತಾರೆ ಇಲೆಕ್ಷನ್ ಗೆ ಗ್ರಾಮ ಪಂಚಾಯತಿ ಗೆ ನಿಲ್ತೇನೆ ಇವರ ವಿರುದ್ಧ ಅಂತ ಹೇಳ್ತಾರೆ ಹಿಂಗಾಗಿ ಆನಂತರ ಅವರ ಜಮೀನ ಇರ್ತದಲ್ಲಿ ಜಮೀನನ್ನ ಈ ನಕಲಿ ದೇವಮಾನವ ಕೇಳಿದ್ರು ಕೂಡ ಅವರು ಕೊಡೋದಿಲ್ಲ ಹಿಂಗಾಗಿ ಅವರ ಮಗಳನ್ನ ಅಪಹರಿಸಿ ನಿರಂತರ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಅವಾಗಲೂ ಕೂಡ ಕಮ್ಯುನಿಸ್ಟು ಎಡಪಂಥೀಯರು ದಾಳಿ ಮಾಡ್ತಾ ಇದ್ದಾರೆ ಇದೇ ಪ್ರೋಪೊಗಂಡ ಮಾಡಿ ಹೋರಾಟವನ್ನು ತಣ್ಣಗೆ ಮಾಡ್ತಾರೆ ದಾರಿ ತಪ್ಪಿಸ್ತಾರೆ ನಂತರ ಆನೆ ಮಾವುತ ಪ್ರಕರಣದಲ್ಲಿ ಕೂಡ ಇದೇ ಸ್ಟೇಟ್ಮೆಂಟ್ ಅನ್ನೇ ಕೊಡ್ತಾರೆ ಡಬಲ್ ಮರ್ಡರ್ ಆಗುತ್ತೆ ಅವಾಗಲೂ ಕೂಡ ಕೆಲವೊಂದಷ್ಟು ಜನ ಎದ್ದೇಳ್ತಾರೆ ಅವಾಗ ಇದು ದೇವಸ್ಥಾನವನ್ನು ಮಲಿನ ಮಾಡ್ತಾ ಇದ್ದಾರೆ ದೇವಸ್ಥಾನದ ಅಂಗಳದಲ್ಲಿನೇ ಎರಡು ಹೆಣ ಬಿದ್ದಿರ್ತದೆ ನಾರಾಯಣ ಮತ್ತು ಯಮುನಾ ಆ ಪ್ರಕರಣದಲ್ಲಿ ದೂರು ಕೊಡಬೇಕಾದಂತಹ ನಾರಾಯಣನ ಹೆಂಡತಿಯಿಂದ ದೂರು ಪಡೆಯೋದಿಲ್ಲ ಆಗಿರ್ತ ಆಗಿರುವಂಥ ಪಿ ಎಸ್ ಐ ಬಹಳಷ್ಟು ಇದೆ ನಾವೆಲ್ಲ ಮಾತಾಡಿದ್ದೀವಿ ಬೇರೆ ಬೇರೆ ವೇದಿಕೆಗಳಲ್ಲಿ ಸೆಮಿನಾರ್ಗಳ ಬಗ್ಗೆ ಅಲ್ಲಿ ಈ ಆನೆ ಮಾವತನ ಕೇಸ್ ಬಗ್ಗೆ ಅನೇಕ ಲೂಪೋಲ್ಸ್ಗಳು ಹೆಂಗೆ ಹೆಂಗೆ ದಾರಿ ತಪ್ಪಿಸ್ತಿದ್ರು ಅದನ್ನು ಹೇಳಿದ್ದೀವಿ ಅದಾದ ನಂತರನೇ ಸೌಜನ್ಯ ಪ್ರಕರಣ ಸೌಜನ್ಯ ಪ್ರಕರಣದಲ್ಲಿ ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಮತ್ತು ಇಡೀ ರಾಜ್ಯಕ್ಕೆ ದೇಶಕ್ಕೆ ಈಗ ಇಡೀ ಈ ಜಗತ್ತಿಗೆ ಈ ಅತ್ಯಾಚಾರ ಧರ್ಮಸ್ಥಳದ ಅತ್ಯಾಚಾರ ಕೊಲೆಗಳ ಬಗ್ಗೆ ಜಾಗೃತ ಆಗಿರೋದು ಸೌಜನ್ಯ ಪ್ರಕರಣ ಅದು ಮಹೇಶ್ ಶೆಟ್ಟಿ ಅವರ ಟೀಮ್ ತಿಮ್ಮರೋಡಿ ಅವರ ಒಂದು ಪ್ರಯತ್ನದಿಂದ ಆವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಎನ್ಕೌಂಟರ್ ಮಾಡುವಂತಹ ಬೆದರಿಕೆಯನ್ನು ಒಡ್ಡಿದ್ರು ಸದಾ ಪೊಲೀಸ್ ಇಲಾಖೆಯಿಂದ ಅದಾದ ನಂತರ ಅದಕ್ಕೆ ಅವರು ಬಗ್ಗಲಿಲ್ಲ ಅನೇಕ ಆಫರ್ಗಳು ಬಂದು ದೊಡ್ಡ ದೊಡ್ಡ ಸಣ್ಣ ಪುಟ್ಟ ಆಫರ್ಗಳಲ್ಲ ದೊಡ್ಡ ದೊಡ್ಡ ಆಫರ್ಗಳು ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅವರು ಅದಕ್ಕೆ ಒಪ್ಪಲಿಲ್ಲ ಮಹೇಶ್ ಶೆಟ್ಟಿ ಅವರ ಒಂದು ವಿಶೇಷತೆ ಅಂತ ಹೇಳಿದ್ರೆ ಸೌಜನ್ಯ ಹೋರಾಟದ ಒಂದು ವಿಶೇಷತೆ ಅಂದ್ರೆ ಅದಕ್ಕಿಂತ ಮುಂಚೆ ಏನು ಎಡಪಂಥೀಯರು ಮುನ್ನೆಲೆಯನ್ನ ಕಾಯ್ದುಕೊಳ್ತಾ ಇದ್ರು ಈಗ ಸ್ವತಃ ಹಿಂದೂ ಸಂಘಟನೆಯ ಅತ್ಯಂತ ಪ್ರಖರವಾದಂತ ಸಂಘಟನೆಕಾರ ಬರೀ ಭಾಷಣಕಾರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿಯವರು ಬರೀ ಭಾಷಣಕಾರರಲ್ಲ ಅವರು ಸಂಘಟನೆಕಾರರು ಅತ್ಯಂತ ಬಲಿಷ್ಠವಾದಂತಹ ವ್ಯಕ್ತಿತ್ವ ವ್ಯಕ್ತಿತ್ವ ಇದ್ದಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರದು ಯಾಕೆನಾ ಅದಾದ್ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ವತಃ ಹಿಂದೂ ಸಂಘಟನೆಯ ನೇತಾರರಾಗಿರುವುದರಿಂದ ಅವರ ಬಾಯಿಯನ್ನು ಮುಚ್ಚೋಕಾಗುವುದಿಲ್ಲ ಮತ್ತು ಇದು ಎಡಪಂಥೀಯರು ಹಿಂದೂ ಧರ್ಮದ ಮೇಲೆ ಅಟ್ಯಾಕು ಹಿಂದೂ ಧರ್ಮದ ಮಲಿನ ಹಿಂದೂ ದೇವಸ್ಥಾನ ಮಲಿನ ಅನ್ನುವಂಥ ಪ್ರಮುಖ ಅಸ್ತ್ರ ಅವರಿಂದ ಕಳಚಿ ಹೋಗ್ತದೆ ಯಾವಾಗ ಹೋರಾಟ ತೀವ್ರ ಆದಾಗಲೂ ಕೂಡ ಬಹಳಷ್ಟು ಪ್ರಯತ್ನ ಮಾಡಿದರು ಇದು ಕಳೆದ ಎರಡು ವರ್ಷದಿಂದ ನಾನೇ ಸ್ವತಃ ಸಾಕ್ಷಿಯಾಗಿದ್ದೇನೆ ನಮ್ಮ ಮೇಲೆ ಅನೇಕ ಹನಿ ಟ್ರ್ಯಾಪು ಕಾಲ್ ಟ್ರ್ಯಾಪು ವಿಡಿಯೋ ಟ್ರ್ಯಾಪು ಎಲ್ಲವನ್ನು ಕೂಡ ಮಾಡಿದರು ವೈಯಕ್ತಿಕವಾಗಿ ನನ್ನ ಮೇಲೆಯೂ ಕೂಡ ಒಂದು ಹೆಣ್ಮಗಳನ್ನ ಒಬ್ಬ ನೀವು ಸೆಕ್ಸ್ ಸಿಡಿ ಮಾಡಿ ಒಬ್ಬನ ದಲಾಲ್ ಇದ್ದ ಅಂದ್ರೆ ಯಾವುದೋ ಪವರ್ ಅವನು ಆ ಹೆಣ್ಮಗಳನ್ನ ಬಿಟ್ಟಿದ್ದ ನಮ್ಮ ಜೊತೆಗೆ ಸೌಜನ್ಯ ಮನೆಗೆ ಹೋಗಿ ಫೋಟೋ ತೆಗೆಸ್ಕೊಂಡು ನಮಗೆ ಕಳಿಸಿ ನಿಮ್ಮ ಜೊತೆಗೆ ಬರ್ತೀವಿ ಸರ್ ಇಲ್ಲಿ ಬನ್ನಿ ಸರ್ ರೂಮಿಗೆ ಬನ್ನಿ ಸರ್ ಯಾವುದಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ ನಮಗೆ ಗೊತ್ತಿದೆ ಇದು ಟ್ರ್ಯಾಪ್ ಅಂತೇಳಿ ಅಥವಾ ಟ್ರ್ಯಾಪ್ ಅಲ್ಲೇ ಹೋದರೂ ಕೂಡ ವೈಯಕ್ತಿಕವಾಗಿ ನಾವು ಯಾರ ಜೊತೆಗೂ ಕೂಡ ಸಂಭಾಷಣೆ ಮಾಡಿಯೇ ಇಲ್ಲ ಬೇರೆ ಬೇರೆ ವಿಷಯಗಳನ್ನು ಏನೇ ಇದ್ದರೂ ಹೋರಾಟದ ಬಗ್ಗೆ ಭಾಳ ಸಿಟ್ಟು ಬಂದರೆ ಈ ಕಲೀದೆವಮ್ಮ ನನಗೆ ಬೈದಿರ್ತೀವಿ ಇಷ್ಟೇ ಬೈತೀವಿ ಬೈದೇ ಬೈತೀವಿ ಅದು ಬಿಟ್ಟರೆ ಏನೂ ಇಲ್ಲ ಆದರೂ ಕೂಡ ಇನ್ನು ಕೆಲವೊಂದಿಷ್ಟು ಎಂಟತ್ತು ಜನ ಹುಡುಗಿಯರನ್ನ ಬಿಟ್ಟು ಈ ಪ್ರೊವೊಕೇಟಿವ್ ಮೆಸೇಜ್ ಹಾಕೋದು ವೀಡಿಯೋ ಕಾಲ್ ಮಾಡ್ತಿದ್ರು ಯಾವನ್ನು ಕೂಡ ನಾವು ರಿಸೀವ್ ಮಾಡಿಲ್ಲ ಒಂದು ಹುಡುಗಿ ನನಗೆ ಫೋನ್ ಮಾಡಿ ಹೇಳಿದ್ಲು ಸಾರಿ ಸರ್ ನನಗೆ ಆಫರ್ ಕೊಟ್ಟಿದ್ದಾರೆ ನಾನು ಬಾತ್ರೂಮ್ನಲ್ಲಿದ್ದಾಗ ಸ್ನಾನ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಕಾಲ್ ಮಾಡಿ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳು ಅಂತ ಹೇಳಿದ್ರು ನನಗೆ ಆಗಲಿಲ್ಲ ಸರ್ ನಾನು ಮಾಡಲ್ಲ ನಾನು ಸೌಜನ್ಯ ಪರ ಇದ್ದೀನಿ ಹೇಳಿ ಪಾಪ ಹುಡುಗಿ ಹೇಳಿದ್ಲು ನಾವು ಅವ್ರ ಹೆಸರುಗಳನ್ನು ಹೇಳ್ತಾ ಇಲ್ಲ ಅವರ ಎಲ್ಲ ಸ್ಕ್ರೀನ್ಶಾಟ್ ಕೂಡ ನನ್ನ ಹತ್ತಿರ ಇದೆ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸಮಯ ಸಂದರ್ಭ ಬಂದಾಗ ಇವರೇನಾದರೂ ಆ ಥರ ಸಂಚು ಮಾಡಿದರೆ ತೋರಿಸ್ಬೋದು ಅಂಥೇಳಿ ಆ ಥರ ನಮ್ಮಿಂದ ಯಾವುದೇ ಕೆಲಸಗಳಾಗಿಲ್ಲ ಹೀಗಾಗಿ ಅವರು ಯಾರು ಈ ನಕಲಿ ದೇವಮಾನವನ ನಕಲಿ ಗಣಗಳೇನಿದೆಯಲ್ಲ ನಕಲಿ ಪತ್ರಕರ್ತರು ಲೈಸೆನ್ಸ್ ಇಲ್ಲದ ಟಿ ವಿ ಚಾನೆಲ್ ಅವರು ಅವ್ರಿಗೆ ಯಾವುದೇ ಅಸ್ತ್ರಗಳು ಸಿಗಲಿಲ್ಲ ಅಂದರೆ ಹೋರಾಟದ ಹಾದಿ ತಪ್ಪಿಸೋಕೆ ಏನೇನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ನೋಡಿ ಹೋರಾಟ ನಡಿಬೇಕಾದರೂ ಕೂಡ ಕೆಲವೊಂದಿಷ್ಟು ಸಂಸ್ಥೆಗಳು ಬಂದು ಸಂಘಗಳು ಬಂದು ಸೌಜನ್ಯ ಪರ ಅಂತೇಳಿ ಬರ್ತಾರೆ ಮಾತಾಡ್ತಾರೆ ಆಮೇಲೆ ಆ ಕಡೆ ಹೋಗಿ ಅಡ್ಜಸ್ಟ್ ಆಗಿಬಿಡ್ತಾರೆ ಅಥವಾ ಸುಮ್ಮನಾಗ್ತಾರೆ ಸೌಜನ್ಯ ಹೋರಾಟಗಾರರಿಗೆ ಬೈದಿದ್ದಾರೆ ಕೆಲವೊಬ್ರು ವಿಡಿಯೋ ಮಾಡಿ ಮೊದಲು ನಮ್ಮ ಜೊತೆಗಿದ್ದು ಮಾತಾಡಿ ಆನಂತರ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಬೈಯೋ ಅಂತ ಬಯೋದಕ್ಕೆ ಸ್ಟಾರ್ಟ್ ಮಾಡಿದರು ಅವ್ರು ಯಾರು ಕೂಡ ಈಗ ಸಮಿತಿಯಲ್ಲಿ ಇಲ್ಲ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಮೀರ್ ಎಂಡಿ ಅವರ ವಿಡಿಯೋ ಸಂ ವೈರಲ್ ಆಗಿ ಇಡೀ